ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೆಲ್ಲರೂ ಹೇಗಿದ್ದೀರಾ? ಇರುವಂಥ ಸ್ಥಳ ದೂರದಲ್ಲಿದ್ದರು, ಸಮೀಪದಲ್ಲಿದ್ದರು, ಇರುವಂಥ ಸ್ಥಳದ ದೇವರು ನಿಮ್ಮೆಲ್ಲರನ್ನು ಕಾದು ಕಾಪಾಡಲಿ. ಹೌದು, ಈ ಒಂದು ಒಳ್ಳೆಯ ಸಮಯದಲ್ಲಿ ಪ್ರಿಯ ದೇವರ ಮಕ್ಕಳು, ಈ ಮುಂಜಾನೆ ವೇಳೆಯಲ್ಲಿ ದೇವರೊಂದು ಆಲೋಚನೆ ಕೊಟ್ಟಿದ್ದಾರೆ. ಆ ವಾಕ್ಯದ ಪ್ರಕಾರ ನಾವು ಧ್ಯಾನಿಸೋಣ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ನಿನ್ನ ಜೀವಿತದಲ್ಲಿ ದೇವರು ಯಾರು? ಇದೊಂದು ಕ್ವಶನ್ ಮಾರ್ಕ್ ಆಗಿದೆ. ನನ್ನ ದೇವರು ಯಾರು? ಈ ಒಂದು ಆನ್ಸರ್ ನಾವು ನೋಡೋಣ ಈ ದಿನ. ಸತ್ಯವೇದವನ್ನು ಎಲ್ಲರೂ ತೆಗೀರಿ. 1 ತಿಮೋತಿ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯ 16ನೇ ವಾಕ್ಯ. ನಮ್ಮ ದೇವರು, ಪ್ರಿಯ ದೇವರ ಮಗು, ನನ್ನ ನಿನ್ನ ಜೀವಿತದಲ್ಲಿ ಯಾರಾಗಿದ್ದಾನೆ? ಆ ಏಕಾಧಿಪತಿಯು ರಾಜಾದಿ ರಾಜನು, ಕರ್ತನಾದ ಕರ್ತನು, ತಾನೊಬ್ಬನೇ ಅಮರತ್ವವುಳ್ಳವನು. ಪ್ರಿಯ ದೇವರ ಮಗುವೆ, ನನ್ನ ದೇವರು ನಿನ್ನ ದೇವರು ಯಾರಾಗಿದ್ದರೆ? ಅಮರತ್ವವುಳ್ಳವನು. ಅಮರತ್ವವುಳ್ಳವನು ಅಂದರೆ ಯಾರು? ಆತನಿಗೆ ಸಾವಿಲ್ಲ. ಈ ಲೋಕದಲ್ಲಿ ಜೀವಿಸುವಾಗ ಪ್ರಿಯ ದೇವರ ಮಗುವೆ, ಮನುಷ್ಯನಿಗೆ ಸಾವಿದೆ. ಆತನು ಯಾವಾಗ ಸತ್ತೋಗ್ತಾನೋ ಅದು ಹೇಳಕ್ಕಾಗೋದಿಲ್ಲ. ಯಾವುದೋ ಒಂದು ಪ್ರಾಡಕ್ಟ್ ತೊಗೊಬೇಕಾದ್ರೆ ಎಕ್ಸ್ಪೈರಿ ಡೇಟ್ ಇರುತ್ತೆ, ಅದನ್ನು ತಯಾರಿಸೋಂಥ ದಿನವೂ ಸಹ ಇರುತ್ತೆ. ಆದರೆ ಮನುಷ್ಯನಿಗೆ ಎಕ್ಸ್ಪೈರಿ ಡೇಟ್ ಇಲ್ಲ. ಅದು ದೇವ್ರಿಗೆ ಮಾತ್ರ ಸಾಧ್ಯ. ಯಾವಾಗ ಏನು ಹೆಂಗೋಗ್ತಾನೆ ಅಂತ ದೇವ್ರಿಗೆ ಮಾತ್ರ ತಿಳಿದಿರುತ್ತೆ. ಆದರೆ ಪ್ರಿಯ ದೇವರ ಮಗುವೆ, ಆದರೆ ನನ್ನ ತಂದೆಯ ದೇವರು ಯಾರಾಗಿದ್ದಾನೆ? ಅಮರತ್ವವುಳ್ಳವನು. ಮುಂದೆ ನೋಡುವುದಾದರೆ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವನು ಆಗಿದ್ದಾನೆ. ಪ್ರಿಯ ದೇವರ ಮಗುವೇ, ಆ ದಿನದಲ್ಲಿ ನನ್ನ ದೇವರು ಅಮರತ್ವವುಳ್ಳವನಾಗಿದ್ದಾನೆ. ಆ ರೀತಿ ನೋಡುವುದಾದರೆ ಪ್ರಿಯ ದೇವರ ಮಗುವೆ, ಮನುಷ್ಯರು ಹೋಲಿಕೆ ಮಾಡುವುದಾದರೆ, ಮನುಷ್ಯರು ತನ್ನ ಮಣ್ಣಿನಿಂದ ಉಂಟು ಮಾಡಿ ತನ್ನ ಶ್ವಾಸ ಊದಿದಂಥ ದೇವರು ಮನುಷ್ಯನು ಮಣ್ಣಿಗೆ ಮಣ್ಣೇ ಆಗೋದು. ಆದರೆ ನಿನ್ನಲ್ಲಿರುವಂಥ ಆತ್ಮ ಅದು ದೇವರದಾಗಿದೆ. ದೇವರಿಗೆ ಯಾವುದಂತ ಹೇಳಿದ್ರೆ ಒಂದು ಸಾವಿಲ್ಲ. ಯಾಕಂದ್ರೆ ಆತನ ಅಮರತ್ವ ಉಳ್ಳವನು. ಪ್ರಿಯ ದೇವರ ಮಗುವೆ, ಮನುಷ್ಯನಿಗೆ ಸಾವಿದೆ, ಆದರೆ ಮನುಷ್ಯನ ಒಳಗಡೆ ಇರುವಂಥ ಆತ್ಮಕ್ಕೆ ಸಾವಿಲ್ಲ. ಅದು ದೇವರ ಆತ್ಮವಾಗಿದೆ. ಪ್ರಿಯ ದೇವರ ಮಗುವೆ, ನಿನ್ನನ್ನು ಕರೆದಾತನ ದೇವರು ಈ ಲೋಕದಲ್ಲಿ ಜೀವಿಸುವಾಗ ನಿನಗೆ ನಿನ್ನ ಶರೀರಕ್ಕೆ ಅನೇಕ ಹಿಂಸೆಗಳು, ಹೋರಾಟಗಳು, ಕಷ್ಟಗಳು, ಕಳವಳ ಎಲ್ಲವೂ ಬರುತ್ತೆ. ಆದರೆ ನಿನ್ನ ಒಳಗೆ ಇರುವಂಥ ಆತ್ಮ ಅದು ದೇವರದಾಗಿದೆ. ಆ ಒಂದು ತಿಳುವಳಿಕೆ ನಿನಗಿರಲಿ ಪ್ರಿಯ ದೇವರ ಮಗುವೆ. ಕರೆದಾತನು ನಂಬಿಗಸ್ತನು, ಅಮರತ್ವ ಉಳ್ಳವನು ನನ್ನ ದೇವರಾಗಿದ್ದಾನೆ. ನೋಡ್ತಿದ್ರ, ಅನೇಕರು ಸತ್ತೋಗಿದ ತಕ್ಷಣ ಮಣ್ಣಾಕ್ತಾರೆ. ನೋಡಿದ್ರ, ಮೂರಿಡಿ ತಗೊಂಡು ಮಣ್ಣಾಕ್ತಾರೆ. ಯಾಕಾಗಿ ಮಣ್ಣು? ಮಣ್ಣಿಗೆ ಮಣ್ಣು, ಬೂದಿಗೆ ಬೂದಿ, ಧೂಳಿಗೆ ಧೂಳಾದಂಥ ಅದು ಮನುಷ್ಯನ ಮೂಲವಾಗಿದೆ. ಆದರೆ ನಿನ್ನಲ್ಲಿರುವಂಥ ಆತ್ಮಕ್ಕೆ ಸಾವಿಲ್ಲ. ಆ ಒಂದು ತಿಳುವಳಿಕೆ ನಿನಗಿರಬೇಕು. ಈ ಲೋಕದ ಯಾತ್ರೆಯಲ್ಲಿ ಜೀವಿಸುವಾಗ ನಿನ್ನ ಮೇಲೆ ದೇವರ ಉದ್ದೇಶಗಳಿರುತ್ತೆ, ನಿನ್ನ ಮೇಲೆ ದೇವರ ಕೃಪಾ ವರಗಳಿರುತ್ತೆ, ನಿನ್ನ ಮೇಲೆ ದೇವರ ತಲಾಂತಗಳಿರುತ್ತೆ, ನಿನ್ನ ಮೇಲೆ ದೇವರ ವಾಗ್ದಾನಗಳಿರುತ್ತೆ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಒಂದು ಪಕ್ಷ ನಾವು ಅನುಕೂಲ ಅಥವಾ ಅನಾನುಕೂಲದ ಸಂದರ್ಭದಲ್ಲಿ ದೇವರನ್ನ ಮರ್ತೋಗ್ಬೋದು, ಆದರೆ ನನ್ನ ದೇವರು ನೀನು ನನ್ನನ್ನು ಮರೆಯೋದಿಲ್ಲ ಪ್ರಿಯ ದೇವರ ಮಗುವೆ. ಆ ಕಾರಣದಿಂದ ಯಾವುದೇ ಪರಿಸ್ಥಿತಿ ಹೋದರೂ, ಎಂಥ ಸ್ಥಿತಿಯಲ್ಲಿದ್ದರೂ ಸಹ ಅಮರತ್ವವುಳ್ಳ ದೇವರು ನನ್ನ ದೇವರು, ಇಂದು ಎಂದೆಂದು ಜೀವಿಸುವ ಆತನಾದ ದೇವರು ನನ್ನ ದೇವರು ಎಂಬ ತಿಳುವಳಿಕೆ ನಮಗಿರಬೇಕು. ಆವಾಗ ಎಂಥ ಪರಿಸ್ಥಿತಿ ಆದರೂ ಸಹ ನನ್ನ ದೇವರು ನನ್ನೊಂದಿಗಿದ್ದಾರೆ, ನನ್ನ ದೇವರು ನನ್ನ ನಡೆಸ್ತಾರೆ. ಯೋಬನಿಗೆ ಬಂದಂಥ ಪರಿಸ್ಥಿತಿ ನಮಗೆ ಬಂದಿಲ್ಲ. ಯೋಬನ್ ನೋಡಿದ್ರ, ಯಾವ ದೇವರು ಕೊಟ್ಟರು, ದೇವರು ತೆಗೆದುಕೊಂಡ್ರು. ದೇವರ ನಾಮಕ್ಕೆ ಮಹಿಮೆ ಹೊಂದಲಿ. ಎಲ್ಲ ಇದ್ರೂ ಸ್ತೋತ್ರ, ಇಲ್ಲದೇ ಇದ್ರೂ ಸ್ತೋತ್ರ. ಆ ಒಂದು ತಿಳುವಳಿಕೆ ನಾವು ಬರಬೇಕಿದ್ದಂದರೆ ಪ್ರಿಯ ದೇವರ ಮಗು, ನನ್ನ ದೇವರು ಯಾರಾಗಿದ್ದಾನೆ? ಅಮರತ್ವವುಳ್ಳವನಾಗಿದ್ದಾನೆ, ಹೌದಲ್ವಾ? ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ನಿಮ್ಮ ಪರಿಸ್ಥಿತಿಗಳು ಬದಲಾಗುತ್ತೆ, ನಿಮ್ಮ ಕಣ್ಣೀರುಗಳು ಬದಲಾಗುತ್ತೆ, ನಿಮ್ಮ ಇರುವಂಥ ಸ್ಥಿತಿಗಳು ಬದಲಾಗುತ್ತೆ. ನಂಬಿಕೆಯಿಂದ ಇರಿ, ಧೈರ್ಯದಿಂದ ಇರಿ. ನಿಮ್ಮೆಲ್ಲರಿಗೋಸ್ಕರ ನಾವು ಸದಾಕಾಲ ಪ್ರಾರ್ಥಿಸ್ತೇವೆ. ಹೌದು, ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.